Hi guys, welcome back to Prasanna news YouTube channel.
So guys, Bigg Boss ಮನೆಗೆ ಯಾರ್ಯಾರು ಕಂಟೆಸ್ಟೆಂಟ್ಗಳು ಬರ್ತಾರೆ ಅಂತ ಪಾರ್ಟ್ 2 ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ಆ್ಯಂಡ್ ನಿನ್ನೆ ತುಂಬ ಜನ ಕಮೆಂಟ್ಸ್ ಹಾಕಿದ್ರು ಈ ವಿಡಿಯೋದಲ್ಲಿ ಇರುವಂಥ ಲೈಕ್ ಯಾವುದೇ ವ್ಯಕ್ತಿಗಳು ಬರಲ್ಲ ಅಂತ. ಹೌದು, ನಾವು ಮುಂಚೆನೇ ಹೇಳ್ತಾ ಇದೀವಿ ಬರಲ್ಲ ಅನ್ನೋದಕ್ಕೆ 100% ನೀವು ಡಿನೇ ಮಾಡೋಕ್ಕಾಗಲ್ಲ. ಬಟ್ ಅದು ರೂಮರ್ಸ್ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಅದು ಫೇಕ್ ಅಂತಲೂ ಹೇಳ್ತಾ ಇಲ್ಲ, ರೂಮರ್ಸ್ ಅದು.
ಹೌದು,
ಆ್ಯಕ್ಚುಲಿ ನಿನ್ನೆ ವಿಡಿಯೋ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಹೇಳಿದ್ವಿ ಲೈಕ್ ನಾವು ಅದು ರೂಮರ್ಸ್ ಅಷ್ಟೇ ಇರೋದು ಅಂತ.
ಎಸ್,
ಬಟ್ ನೀವು ತುಂಬ ಜನ ಕಮೆಂಟ್ಸ್ ಹಾಕ್ತಾ ಇದ್ರಿ ಬರಲ್ಲ ಬರಲ್ಲ ಅಂತ.
ವ್ಯೂಸ್ಗೋಸ್ಕರ ಏನೋ ಮಾಡ್ತಾ ಇದ್ದೀರಾ ಹಾಗೆ ಹೇಗೆ ಅಂತೆಲ್ಲ ಹೇಳ್ತಾ ಇದ್ದೀರಾ. ಬಟ್ ಸ್ಟಿಲ್ ನಾವು ಆಗಲೇ ವೀಡಿಯೋದಲ್ಲೇ ಹೇಳಿದ್ದೀವಿ, ನಾವೇ ರೂಮರ್ಸ್ ಅಂತ ಹೇಳಿದ್ವಿ.
ಗೈಸ್,
ಬಂದರೂ ಬರಬಹುದು, ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಲೈಕ್ ಆ ಒಂದು ಲಿಸ್ಟನ್ನ ನಿಮಗೆ ತಿಳಿಸ್ಕೊಟ್ಟಿದ್ದು. ಆ್ಯಂಡ್ ತುಂಬ ಜನ ಕೇಳಿದ್ರು ಪಾರ್ಟ್ 2 ಮಾಡಿ, ಇನ್ನೂ ಯಾರ್ಯಾರು ಬರ್ತಾರೆ ಹೇಳಿ ಅಂತ ಹೇಳಿದ್ರು. ಸೊ ಅವ್ರಿಗೆಲ್ಲ ಈ ವಿಡಿಯೋದಲ್ಲಿ ಯಾರ್ಯಾರು ಬರ್ತಾರೆ ಅಂತ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಗೈಸ್, ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಇವಾಗ ಮೊದಲನೇದಾಗಿ ಯಾರು ಬರ್ತಾರೆ ಅಂತಂದರೆ ಆಲ್ ಓಕೆ ಅವರು ಬರ್ತಾರೆ ಅಂತ ರೂಮರ್ಸ್ಗಳು ಬರ್ತಾ ಇದ್ದಾವೆ ಇಲ್ಲಿ.
ಎಸ್, ಸೊ ಆ್ಯಕ್ಚುಲಿ ನಿನ್ನೆ ಸಿಂಗರ್ ಕ್ಯಾಟಗರಿಯಲ್ಲಿ ನಾನು ನಿಮ್ಗೆ ಹೇಳಿರೋ ಹಾಗೆ ಉತ್ತರ ಕರ್ನಾಟಕದ ಮಂದಿ ಬಾಳು ಬೆಳಗುಂದಿ ಬರ್ಬೋದು ಅಂತ ಪಾಸಿಬಿಲಿಟಿ ಇದೆ ಅಂತ ಹೇಳಿದ್ವಿ ಆಲ್ರೆಡಿ.
ಹೌದು,
ಆ್ಯಂಡ್ ತುಂಬ ಜನ ಕಮೆಂಟ್ ಹಾಕಿದ್ದೇನೆ ಅಂತಂದರೆ ಹನುಮಂತನ ಥರ ಕ್ಯಾರೆಕ್ಟರ್ ಬೇಕು ಅಂತ ತುಂಬ ಜನ ಕಮೆಂಟ್ ಹಾಕ್ತಿದ್ರು.
ಆಬ್ವಿಯಸ್ಲಿ ಹನುಮಂತನ್ ಥರ ಕ್ಯಾರೆಕ್ಟರು ತುಂಬ ಚೂಸಿ ಅನ್ಸುತ್ತೆ.
ಯಾಕಂದ್ರೆ
ಲೈಕ್ ಆ ಥರ ಕ್ಯಾರೆಕ್ಟರ್ ಮನೆ ಒಳಗಡೆ ಬರೋದು ಮೇ ಬಿ.
ಮೇ ಬಿ ನನ್ನ ಪ್ರಕಾರ ಆ ಥರ ಸಿಗೋದು ಸೆಲೆಬ್ರಿಟಿಗಳಲ್ಲಿ ಅದು ನನ್ನ ಪ್ರಕಾರ ಕಮ್ಮಿ ಅಂತ ಅನ್ಸುತ್ತೆ.
ಹೌದು,
ಯಾಕಂತಂದರೆ ಕೆಲವೊಬ್ರಿಗೆ ಸ್ವಲ್ಪ ಫೇಮ್ ಬರ್ತಾ ಇದೆ ಅಂತಂದಾಗ ಅವರ ಹಾವಭಾವಗಳು ಚೇಂಜ್ ಆಗುತ್ತೆ.
ದುರಂಕಾರ ಬಂದ್ಬಿಡುತ್ತೆ.
ಅದು ಸೊ ದುರಾಂಕಾರ ಅಂತಲೂ ಹೇಳೋಕ್ಕಾಗಲ್ಲ, ಹಾವಭಾವ ಚೇಂಜ್ ಆಗ್ಬಿಡುತ್ತೆ ಆಟೋಮೆಟಿಕ್, ಅವ್ರಿಗವರೇ ಒಂಥರ ಸ್ಟಾರ್ ಥರ ಫೀಲ್ ಮಾಡ್ಕೊಂಡ್ಬಿಡ್ತಾರೆ.
ಬಟ್ ಹನುಮಂತು ಮಾತ್ರ ಸೊ ಡೇ ಒನ್ನಿಂದ ಹೆಂಗಿದ್ರು, ಸೊ ಕೊನೆಯ ಮೂಮೆಂಟ್ ತನಕನೂ ಅದೇ ರೀತಿ ಇದ್ರು.
ಹೌದು,
ಇವನ್ ಸರಿಗಮಪದಲ್ಲೂ ನಾವು ನೋಡಿದ್ವಿ ಆ ವ್ಯಕ್ತಿ ಹೆಂಗಿದ್ರು ಅಂತ. ಅದಕ್ಕೋಸ್ಕರನೇ may be Bigg Boss win ಆಗಿರೋದು ಅಂತ ಅನ್ಕೊಂತೀನಿ ನಾನು.
ಎಕ್ಸಾಕ್ಟ್ಲಿ. ಆ್ಯಂಡ್ ಅವ್ರ ಕಾಸ್ಟ್ಯೂಮು ಕೂಡ ಅವ್ರು ನೋಡಿ, ಅವ್ರು ಎಲ್ಲೂ ಚೇಂಜ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಮೇ ಬಿ ಕಾಸ್ಟ್ಯೂಮರ್ಸ್ ಬಂದು ಹೇಳ್ಬೋದೇನೋ ನೀವು ಚೇಂಜ್ ಮಾಡಿ ಸರ್.
ಹೌದು
ಫೈನಲ್ಗೂ ನೋಡಿ, ಫೈನಲ್ಗೂ ನಾರ್ಮಲ್ ಆಗಿ ಇದ್ರು ಅವರು ಪಂಚೆ ಹೊಡ್ಕೊಂಡು. ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಅವ್ರಿಗೆ ಇಷ್ಟ ಆಗದಿರೋದು ಕೆಲಸಗಳು ಮೇ ಬಿ ಇವರು ಫೋರ್ಸ್ ಮಾಡೋಕೆ ಹೋಗಿಲ್ಲ. ಯಾಕಂದರೆ ಬಿಗ್ ಬಾಸ್ ಟೀಮ್ಗೂ ಗೊತ್ತಾಗಿದೆ ಈ ವ್ಯಕ್ತಿ ಇರೋದೇ ಆ ಥರ ಅಂತ.
ಹೌದು,
ಆ್ಯಂಡ್ ಎಸ್, ಸಿಂಗರ್ ಕ್ಯಾಟಗರಿ ಹೇಳೋ ಹಾಗಿದ್ರೆ ಅವರು ಬರ್ಬೋದು, ಇಲ್ಲ ಅಂತಂದರೆ ನಮ್ಮ ಆಲೋಕೆ ಅವರು ಬರ್ಬೋದು ಅಂತ ಹೈಲಿ ಪಾಸಿಬಲ್ ಒಂದು ರೂಮರ್ಸ್ ಬರ್ತಾ ಇದೆ.
ಎಸ್.
ಪದೇ ಪದೇ ಹೇಳ್ತಾ ಇದೀನಿ ಗೈಸ್, ಈ ವಿಡಿಯೋ ಒರಿಜಿನಲ್ ಕನ್ಫರ್ಮ್ ಅಲ್ಲ, ರೂಮರ್ಸ್ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಯಾಕಂದರೆ ರೂಮರ್ಸ್ ಇದು ಆಲ್ರೆಡಿ ತುಂಬ ಬರ್ತಾ ಇರುತ್ತೆ, ಬಟ್ ಡಿನೇ ಮಾಡೋಕ್ಕಾಗಲ್ಲ,
ಅಂದರೆ ಗಾಸಿಪ್ಗಳು, ಯಾಕಂದರೆ ಬಿಗ್ ಬಾಸ್ ಟೀಮ್ ಅವ್ರು ಏನಂತಂದರೆ ಈ 2-3 ತಿಂಗಳಿಂದ ಏನೇನು ಟ್ರೆಂಡಲ್ಲಿರುತ್ತೋ ಆ ಒಂದು ಕಂಟೆಸ್ಟೆಂಟ್ಗಳನ್ನ ಎತ್ಕೊಂಡು ಆ್ಯಡ್ ಆನ್ ಮಾಡ್ತಾರೆ.
ಅವರೇ ಬಿಡ್ತಾರೆ. ಆ್ಯಕ್ಚುಲಿ ರೂಮರ್ಸ್ಗಳು ಅವ್ರನ್ನೇ ಬಿಡ್ತಾರೆ.
ಹೌದು
ಕೆಲವೊಂದು ನಮಗೂ ಸ್ವಲ್ಪ ಕಾಂಟ್ಯಾಕ್ಟ್ಗಳಿರುತ್ತೆ, ಅದರಿಂದನೂ ಕೂಡ ಬರುತ್ತೆ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಯಾರು ಕೂಡ ಡಿನೇ ಮಾಡೋಕ್ಕಾಗಲ್ಲ, ಬಟ್ 100% ಅಂತ ಕನ್ಫರ್ಮ್ ಮಾಡೋಕ್ಕಾಗ್ತಾಯಿಲ್ಲ.
ಹೌದು,
ಯಾಕಂದರೆ ಇನ್ನೂ ಒಂದು ಸ್ವಲ್ಪ ಇನ್ನೂ 2 ತಿಂಗಳಿದೆ ಗುರು, ಇನ್ನೊಂದು 2 ತಿಂಗಳಲ್ಲಿ ಆಲ್ರೆಡಿ ಪ್ರೊಸೆಸ್ಗಳು ನಡೆದಾ ಇರುತ್ತೆ. ಆ್ಯಂಡ್ ಯಾಕಂದರೆ ಈಗಲೇ ಕಾಂಟ್ರಾಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಕೊನೆಯ ಮೂಮೆಂಟಲ್ಲೂ ಕೂಡ ಕೈ ಕೊಡುವಂಥ ವ್ಯಕ್ತಿಗಳು ಕೂಡ ಇರ್ತಾರೆ. ನಾನು ಲಾಸ್ಟ್ ಇಯರು ಯಮುನಾ ಮೇಡಮು ಇಲ್ಲಾಂತಂದರೆ I think lawyer Jagadish ಅವರೇ ಹೇಳಿದರು, ನಾನು ಬರಬೇಕಾಗಿತ್ತು, ಕಾಂಟ್ಯಾಕ್ಟ್ ಕೂಡ ಸೈನ್ ಆಗಿತ್ತು, ಬಟ್ ಲಾಸ್ಟ್ ಮೂಮೆಂಟಲ್ಲಿ ನನಗೆ ಹುಷಾರಿಲ್ಲದಿರೋ ಕಾರಣದಿಂದಾಗಿ ನಾನು ಬರೋಕ್ಕಾಗಲಿಲ್ಲ ಅಂತ ಲಾಯರ್ ಜಗದೀಶ್ ಅವರು.
ಹೌದು, ತುಂಬ ರೀಸನ್ಸ್ ಇರ್ತವೆ, ಶೂಟಿಂಗ್ಗಳು ಇರ್ತವೆ, ಸೊ ರೀಶೆಡ್ಯೂಲ್ ಆಗುತ್ತೆ, ಅವಾಗ ಇದಕ್ಕೋಸ್ಕರ ಬರಲ್ಲ ಅನ್ನೋರ್ಗೆ ಹೇಳೋಕೆ ಜಾಸ್ತಿ ಜಾಸ್ತಿ ಇರುತ್ತೆ.
ಹೌದು, ಇಲ್ಲ ಹುಷಾರಿರಲ್ಲ, ಮೈಕ್ ಸರಿ. ಈಗ ನೋಡಿ, ಸ್ನೇಕ್ ಶ್ಯಾಮ್ ಅವರು ಒಂದು ಬಂದು ಒಂದು ವಾರ ಕೂಡ ಅಷ್ಟೇ ಇದ್ದಿದ್ದು.
ಒಂದು ವಾರ.
ಅವರೇ ಸೆಲ್ಫ್ ಎಲಿಮಿನೇಟ್ ಆದರು because of ಅವರ ಬಾಡಿ ಅವ್ರಿಗೆ ಅಂದರೆ ಅವ್ರಿಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಹೌದು.
ಯಾಕಂದರೆ ಅವ್ರಿಗೂ ಏಜ್ ಆಗಿದೆ, ಅವ್ರಿಗೆ ಆದಂಥ ಅವ್ರಿಗೆ ಪದ್ಧತಿಗಳಿರುತ್ತೆ, ಆ ಫುಡ್ ಆಗಿರ್ಬೋದು, ಇಲ್ಲಾಂತಂದರೆ ಟೈಪ್ ಟ್ಯಾಬ್ಲೆಟ್ಸ್ಗಳಾಗಿರ್ಬೋದು, ಮೆಡಿಸಿನ್ಸ್ಗಳಾಗಿರ್ಬೋದು.
ಹ್ಞೂ
ಸೊ ಆ ಟೈಮಲ್ಲಿ ಅವ್ರಿಗೂ ಒಂದು ಸ್ವಲ್ಪ ಏಜ್ 50+ ಆಗಿರೋದ್ರಿಂದ ಅವರ ಫ್ಯಾಮಿಲಿ ಅವರ ಅವಶ್ಯಕತೆ ತುಂಬ ಜಾಸ್ತಿ ಇತ್ತು, ಅವ್ರಿಗೆ ನೀಡಿತ್ತು.
ಹ್ಞೂ
ಅವ್ರಿಗೆ ಅವ್ರ ಸೆಲ್ಫ್ ಕೆಲಸ ಮಾಡ್ಕೊಳಕ್ಕಾಗ್ದೇ ಆಚೆ ಅವ್ರ ಸೆಲ್ಫ್ ಎವಿಕ್ಟ್ ಆದರೆ ಆ್ಯಕ್ಚುಲಿ.
ಹೌದು. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರು ನಿನ್ನೆ ವಿಡಿಯೋದಲ್ಲಿ, ಸೊ ಕಾಮಿಡಿ ಒಂದು ಇರಬೇಕು, ಕಾಮಿಡಿ ಇಲ್ಲ ಅಂತಂದರೆ ಬಿಗ್ ಬಾಸು ಏನೂ ಇಲ್ಲ.
So
ಸೊ ಯಾಕಂದರೆ ಲಾಸ್ಟ್ ಸೀಸನಲ್ಲಿ ಕಾಮಿಡಿ ಅನ್ನೋದು ಅಷ್ಟಕ್ಕಷ್ಟೇ. ಇವನ್ ನೀವು ಹನುಮಂತು ಮತ್ತು ಧನರಾಜ್ ಅವ್ರನ್ನ ಬಿಟ್ಟರೆ, ಇವರಿಬ್ಬರು ಬಿಟ್ಟರೆ ಕಾಮಿಡಿ ಅನ್ನೋದು ಆ ಮನೇಲಿ ಇರಲಿಲ್ಲ. ಸೊ ಹಂಗಾಗಿ ಕಾಮಿಡಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕು ಅಂತ ನಿನ್ನೆ ವಿಡಿಯೋದಲ್ಲಿ ಕಮೆಂಟಲ್ಲಿ ಮಾಡಿದರು. ಆ್ಯಂಡ್ ಎಸ್, ಈಗ ಕಾಮಿಡಿ ಜಾನರಲ್ಲಿ ಇನ್ನೊಬ್ಬ ಮಹಾನ್ ವ್ಯಕ್ತಿ ಬರ್ತಾ ಇದ್ದಾರೆ, ಯಾರು ಅಂತಂದರೆ ಸೊ ಶಿವರಾಜ್ KR ಪೇಟೆ ಅವರು ಬರ್ತಾರೆ ಅಂತ ರೂಮರ್ಸ್ಗಳು ಬರ್ತಾ ಇದ್ದಾವೆ ಇಲ್ಲಿ.
ಎಕ್ಸಾಕ್ಟ್ಲಿ. ಸೊ ಗೈಸ್, ನನ್ನ ಪ್ರಕಾರ ಶಿವರಾಜ್ KR ಪೇಟೆ ಅವರಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಬಂತು ಅಂತಂದ್ರೆ ಒಂದು ರೆಕಾರ್ಡ್ ಬ್ರೇಕಿಂಗ್ ಆಗುತ್ತೆ.
ನೆಕ್ಸ್ಟ್ ಲೆವೆಲ್.
ಯಾಕಂದ್ರೆ ಮಂಜು ಪಾವಗಡ ಅವರನ್ನ ನಾವು ನೋಡಿದೀವಿ ಎಷ್ಟು ನ್ಯಾಚುರಲ್ ಕಾಮಿಡಿ ಆಕ್ಟರ್ ಅಂತ.
ಹೌದು.
ಅಂಡ್ ಇದೇ ತರನೇ ನಾವು ಎಕ್ಸ್ಪೆಕ್ಟ್ ಕುರಿ ಪ್ರತಾಪ್, ಎಕ್ಸಾಕ್ಟ್ಲಿ ಕುರಿ ಪ್ರತಾಪ್ ಅವರು ಎಷ್ಟು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ.
ಕುರಿ ಪ್ರತಾಪ್ ಅವರು. ಎಸ್, ನನಗೆ ಆ ಸೀಸನ್ ಮಾತ್ರ, ಕುರಿ ಪ್ರತಾಪ್ ಇದ್ದಿದ್ದ ಸೀಸನ್ ಮಾತ್ರ ಲಿಟ್ರಲ್ಲಿ ಒಂಥರ ಟಾಪ್ ನಾಚ್ ಅಂತಲೇ ಹೇಳ್ಬೋದು.
ಎಕ್ಸಾಕ್ಟ್ಲಿ.
ಏನು ಗುರು, ಪ್ರತಿ ಒಂದು ಆ ವ್ಯಕ್ತಿ ಮಾತಾಡಿದ್ರೆ ಕಾಮಿಡಿ ಆ ರೀತಿ ಇರ್ತಿತ್ತು ಆ ಒಂದು ಸೀಸನು.
ಬಟ್ ನನಗೆಲ್ಲ ಕುರಿ ಪ್ರತಾಪ್ ಅವರೇ ವಿನ್ ಆಗಬೇಕಾಗಿತ್ತು ಅಂತ ಅನ್ನಿಸ್ತು.
ಹ್ಞೂ
ಎಕ್ಸೆಪ್ಟ್ ಟಾಸ್ಕ್ ಯಾವಾಗಲೂ ಕೌಂಟ್ ಆಗಲ್ಲ, ಅದು ಶೈನ್ ಶೆಟ್ಟಿ ಅವ್ರು ವಿನ್ ಅದು ಟಾಸ್ಕ್ ಪ್ಲಸ್ ಆಮೇಲೆ ಎಂಟರ್ಟೈನ್ಮೆಂಟ್ ಅವರು ಇದ್ರು ಇಲ್ಲ ಅಂತ ಹೇಳ್ತಲ್ಲ.
ಹೌದು.
ಬಟ್ ನನಗೆ ಅವ್ರೇನಂತಂದ್ರೆ ಬಿಗ್ ಬಾಸ್ ಅವ್ರು ಏನು ಯೋಚನೆ ಮಾಡಿದಾರೆ ಆ ಟೈಮಲ್ಲಿ ಅಂದರೆ ಫ್ಯೂಚರ್ ಯಾರಿಗೆ ಇರ್ತಾರೆ ಅವ್ರನ್ನ ಹೀರೋ ಮಾಡುವಂಥ ಮೆಟೀರಿಯಲ್ ಇತ್ತು ಅಂತಂದ್ರೆ ಫಸ್ಟು ಅವ್ರನ್ನ ಪುಷ್ ಮಾಡ್ತಾರೆ ಆ್ಯಕ್ಚುಲಿ ಬಿಗ್ ಬಾಸ್ ಅವರು.
ಹ್ಞೂ
ಆ್ಯಂಡ್ ನನ್ನ ಪ್ರಕಾರ ನನಗೆ ರಿಯಲ್ ವಿನ್ನರ್ ಜನಗಳ ಮನಸ್ಸು ಯಾರಪ್ಪ ಗೆದ್ದಿದ್ದು ಅಂದರೆ ಕುರಿ ಪ್ರತಾಪ್ ಅವರು. ಅವರ ಕಾಮಿಡಿ ಮುಖಾಂತರ ಅವರ ಒಂದು ಕ್ಯಾರೆಕ್ಟರ್ ಏನಿದೆ, ಏನು ಗುರು ಓಪನ್ ಮಾಡಿ ಶೋ ಚಾನಲ್ ಕುತ್ಕೊಂಡ್ರೆ ಅವ್ರದ್ದೇ 40 ಮಿನಿಟ್ಸ್ ಇರ್ತಿತ್ತು ಆ್ಯಕ್ಚುಲಿ.
ಹ್ಞೂ
ಫುಲ್ ಓವರ್ ಆಲ್ 1.5 ಅವರಲ್ಲಿ 40 ಮಿನಿಟ್ಸ್ ಅವ್ರದ್ದೇ ಇರ್ತಿತ್ತು ಟೈಮಿಂಗ್ಸ್ ಆ್ಯಕ್ಚುಲಿ.
ಹೌದು. ಇವನ್ ನೀವು ಲಾಸ್ಟ್ ಇಯರ್ ನೋಡಂಗಿದ್ರೆ ಲಾಯರ್ ಜಗದೀಶ್ ಅವರು ಅದೇ ರೀತಿ ಇರ್ತಿತ್ತು. ಸೊ ಎಲ್ಲ ಅವರೇ ತಿಂದಾಕ್ತಿದ್ರು, ಕ್ಯಾಮ್ರಾ ಮುಂದೆ ಹೋಗಿ ಅವರೇ ಇರ್ತಿದ್ರು.
ಎಕ್ಸಾಕ್ಟ್ಲಿ. ಹಾಂ, ಇವನ್ ಪ್ರೋಮೋ ಕಟ್ಗೂ ಕೂಡ ಲಾಯರ್ ಜಗದೀಶ್ ಅವ್ರದ್ದೇ.
ಅದೇ ರೀತಿನೇ ಕುರಿ ಪ್ರತಾಪ್ ಅವರು ಇದ್ರು.
ಒಂದು ಪ್ರೋಮೋದಲ್ಲಿ ಲವ್ ಸಾಂಗ್ ಇತ್ತು ಅಂದ್ರೆ ಇನ್ನೊಂದು ಪ್ರೋಮೋದಲ್ಲಿ ಜಗಳ ಇರ್ತಿತ್ತು, ಇನ್ನೊಂದು ಪ್ರೋಮೋದಲ್ಲಿ ಫ್ರೆಂಡ್ಶಿಪ್ ಇರ್ತಿತ್ತು, ಇನ್ನೊಂದು ಫ್ರೇಮಲ್ಲಿ ಅಳೋ ಥರ ಮಾಡ್ಕೊಂಡು ನಾನು ಆಚೆ ಹೋಗ್ತೀನಿ ಅಂತ ಇರ್ತಿತ್ತು.
ಹೌದು.
4 ಪ್ರೋಮೋ ಬಿಡ್ತಿದ್ರು ಬಿಗ್ ಬಾಸ್ ಅವ್ರು ಆ್ಯಕ್ಚುಲಿ ಯೂಶಲಿ. ಆ 4 ಪ್ರೋಮೋನು ಏನು ಗುರು ಅದನ್ನ ಡಿಕೋಡ್ ಮಾಡೋಕ್ಕೆ ನಮಗೆ ಒಂಥರ ತಲೆಗೆ ಹುಳ ಬಿಡ್ಕೊಂಡ್ಬಿಡ್ತಿದ್ವಿ, ಏನಿದೆ ಪ್ರೋಮೋದಲ್ಲಿ, ಏನು ಬಿಟ್ಕೊಡ್ತಾ ಇದ್ದಾರೆ, ಏನು ಬಿಟ್ಕೊಡ್ತಾ ಇಲ್ಲ, ಅಷ್ಟು ಟೆನ್ಷನ್ ಇರ್ತಿದ್ರು.
ಹ್ಞೂ ಹ್ಞೂ
ಅದೇ ಥರನೇ ಆಗ್ಬೋದೇನೋ ಈ ಸತಿನೂ ಕೂಡ ನೋಡೋಣ. ಆ ಥರ ಕ್ಯಾರೆಕ್ಟರ್ ಯಾರು ನಿಮ್ಗೆ ಏನು ಅನ್ಸುತ್ತೆ ಗೈಸ್? ಆ ಥರ ಯಾರೋ ಯುನೀಕ್ ಕ್ಯಾರೆಕ್ಟರ್ ಲಾಯರ್ ಜಗದೀಶ್ ಥರ ಈ ಸದ್ಯಕ್ಕೆ ಆ ಒಂದು ಬಜಲ್ ಇದಾರ, ನಿಮ್ಗೇನು ಅನ್ಸುತ್ತೆ?
ಹ್ಞೂ ಸೊ ಗೈಸ್, ಈಗ KR ಪೇಟೆ ಅವ್ರು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ, ರೂಮರ್ಸ್ ಬರ್ತದೆ.
ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಆ್ಯಂಡ್ ನೆಕ್ಸ್ಟ್ ಕ್ಯಾಂಡಿಡೇಟ್ ಯಾರು ಅಂತಂದರೆ ಜಾನ್ವಿ ಅವರು ಬರ್ತಾರೆ ಅಂತ ಸೊ ರೂಮರ್ಸ್ಗಳು ಅಪ್ಡೇಟ್ಗಳು ಬರ್ತಾ ಇದ್ದಾವೆ ಇಲ್ಲಿ.
ಎಸ್, ಸೊ ಆ್ಯಂಕರ್ ಜಾಹ್ನವಿ ಸದ್ಯಕ್ಕೆ ಕಲರ್ಸ್ ಕನ್ನಡದಲ್ಲೂ ಕೂಡ ವರ್ಕ್ ಮಾಡ್ತಾ ಇದ್ದಾರೆ ಒಂದು ಆ್ಯಂಕರಿಂಗ್ ಆಗಿ.
ಹ್ಞೂ ಹೌದು.
ಸೊ ನ್ಯೂಸ್ ಚಾನಲಲ್ಲಿ ಇವಾಗ ಸದ್ಯಕ್ಕಿಲ್ಲ. ಆ್ಯಂಡ್ ಫಿಲಮ್ ಇಂಡಸ್ಟ್ರಿಗೆ ಬರಬೇಕು ಅಂತ ಒಂದು ಮೂವಿನೂ ಕೂಡ ಮಾಡಾಯಿತು. ಆ್ಯಂಡ್ ಸದ್ಯಕ್ಕೆ ಅವರು ಸ್ವಲ್ಪ ಬಸ್ಸಲ್ಲಿದ್ದಾರೆ. ಅವರ ಒಂದು ಏನೊಂದು ಡೈವರ್ಸ್ ರೂಮರ್ಸ್ ಆದಮೇಲೆ ಡೈವರ್ಸ್ ಆಯಿತು, ಅದಾದಮೇಲೆ ಸ್ವಲ್ಪ ಫುಲ್ಲು ಜನಗಳು ಸೋಷಿಯಲ್ ಮೀಡಿಯಾ ಕಣ್ ಫುಲ್ಲು ಅವ್ರ ಮೇಲೇ ಇದೆ.
ಹ್ಞೂ ಹೌದು.
ಆ್ಯಂಡ್ ತುಂಬ ಟ್ರೆಂಡಿಂಗಲ್ಲಿದ್ದಾರೆ ಸದ್ಯಕ್ಕೆ.
ಇವನ್ ಈ ಥರ ಒಂದು ಕ್ಯಾಂಡಿಡೇಟ್ಗಳನ್ನೇ ಸೊ ಕಲರ್ಸ್ TV ಅವರು ಹುಡುಕೋದು. ಸೊ ಯಾರೋ ರೂಮರ್ಸ್ ಇರ್ತಾರೋ ಒಂಥರ ಆ ಥರ ವ್ಯಕ್ತಿಗಳನ್ನ.
ಎಕ್ಸಾಕ್ಟ್ಲಿ, ಎಕ್ಸಾಕ್ಟ್ಲಿ ಕಲರ್ಸಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಮೇ ಬಿ ಇವರು ಕೂಡ ಬರುವಂಥ ಪಾಸಿಬಿಲಿಟೀಸ್ ಹೈ ಇದೆ. ನನಗೆ ಆ್ಯಕ್ಚುಲಿ ಇವ್ರು ಬಂದರೆ ಏನೋ ಒಂದು ಯುನೀಕ್ನೆಸ್ ಇರುತ್ತೆ ಅಂತ ಅನಿಸುತ್ತೆ.
ಮೇ ಬಿ.
ಯಾಕಂತಂದರೆ ಇವರ ಕ್ಯಾರೆಕ್ಟರ್ ಒಂದು ಸ್ವಲ್ಪ ಡಿಫ್ರೆಂಟ್, ಅವರ ಮಾತಿನ ಶೈಲಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಅವರ ವ್ಯಕ್ತಿತ್ವ ಸೈಡ್ಗೆ ಅಂದರೆ ಪರ್ಸ್ನಲ್ ಸೈಡ್ಗೆ ಬಿಟ್ಟರೆ, ಬಟ್ ಆಸ್ ಅ ಪ್ರೊಫೆಷನಲ್ ಆಗಿ ನೋಡಿದ್ರೆ ನಾನು ತುಂಬ ಸತಿ ನೋಡ್ತಾ ಇರ್ತೀನಲ್ಲ, ಆ್ಯಂಕರಿಂಗ್ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೆ ಒಂದು ಕುಕಿಂಗ್ ಆ್ಯಂಕರಿಂಗ್ ಆಗಿ ಕೂಡ ವರ್ಕ್ ಮಾಡ್ತಾರೆ ಅದೇ ಕಲರ್ಸ್ ಕನ್ನಡದಲ್ಲೇ. ಅದು ಗೊತ್ತಿಲ್ಲ ಅವ್ರು ಬರ್ತಾರೋ ಬರಲ್ಲ, 100% ಕನ್ಫರ್ಮ್ ಇಲ್ಲ. ಬಟ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇದೊಂದು ರೂಮರ್ಸ್ ಬರ್ತಾ ಇದೆ. ಬಟ್ ನನ್ನ ಪ್ರಕಾರ ಟಾಪ್ 3 ಅಲ್ಲಿ ಯಾರಪ್ಪ ಅಂತಂದರೆ ಆಲೋಕೆ, ಶಿವರಾಜ್ KR Pete and Janhvi, anchor Janhvi ಅವರು, ಈ ಮೂರು ಜನ ಇರ್ತಾರೆ ಅಂತ ಅನಿಸ್ತಾ ಇದೆ.
ಎಸ್, ಇನ್ನು ಮುಂದಿನ ಕ್ಯಾಂಡಿಡೇಟು. ಸೊ ಇವರು ಆ್ಯಕ್ಚುಲಿ ಕಾಮಿಡಿ ಅಂತ ಬಂದರೆ ದಿಗ್ಗಜರು ಅಂತಲೇ ಹೇಳ್ಬೋದು. ಸೊ ಟೆನ್ನಿಸ್ ಕೃಷ್ಣ ಸರ್ ಅವರು ಬರ್ತಾರೆ ಅಂತ ಲಾಸ್ಟ್ ಇಯರೇ ಹೇಳಿದ್ವಿ ಬರ್ಬೋದು ಅಂತ. ಮೇ ಬಿ ಲಾಸ್ಟ್ ಮೂಮೆಂಟಲ್ಲಿ ಏನೋ ಚೇಂಜಸ್ ಆಗಿ ಮೇ ಬಿ ಬರಲಿಲ್ಲ.
ಅಂದರೆ
ಸೊ ಈ ಸೀಸನ್ ಬರ್ತಾರೆ ಅಂತ ರೂಮರ್ಸ್ಗಳು ಹೊಡೆದಾಡ್ತಾ ಇದ್ದಾವೆ ಇಲ್ಲಿ.
ಆ್ಯಂಡ್ ನಾ ಲಾಸ್ಟ್ ಮೂಮೆಂಟಲ್ಲಿ ಅಂದರೆ ಏನಂತ ಹೇಳಿದ್ರು ಅಂದರೆ ಟೆನ್ನಿಸ್ ಕೃಷ್ಣ ಅವರ ಬಾಯಲ್ಲೇ ಬಂದಿತ್ತು, ನಾನು ಬಿಗ್ ಬಾಸ್ಗೆ ಹೋಗಬೇಕು, ಬಟ್ ನಮ್ಮನ್ನೆಲ್ಲ ಎಲ್ಲಿ ಕರೀತಾರೆ ಅಂತಲೂ ಕೂಡ ಸ್ವಲ್ಪ ಇದು ಮಾಡಿದರು. ಬಟ್ ಅಂದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿತ್ತು ಅನ್ನೋ ಅಷ್ಟರಲ್ಲೇ ಒಂದಷ್ಟು ಬರೋಕ್ಕಾಗಿಲ್ಲ. ಮೇ ಬಿ ರೀಸನ್ಸ್ಗಳು ಸಾವಿರ ಇರ್ಬೋದೇನೋ, ಒಂದು ಹುಷಾರಿಲ್ದಿರೋ ರೀಸನ್ಸ್ ಇರ್ಬೋದು, ಇಲ್ಲ ಅಂತಂದರೆ ಬಿಗ್ ಬಾಸ್ ಅವರು ಸಹ ಯಾರೋ ಕ್ಯಾಂಡಿಡೇಟ್ಸ್ಗಳು ಇರ್ಬೋದು, ಅದ ಹತ್ರನೂ ಕೂಡ ಆಗ್ಬೋದು.
ಅಂದರೆ ಅವರು ಕಂಪೇರ್ ಮಾಡ್ಕೊಂಡು ಫಾರ್ ಬೆಟರ್ ಇರೋ ಕ್ಯಾಂಡಿಡೇಟ್ ಯಾರೋ ಬಂದಿರ್ಬೋದು,
ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಎಷ್ಟೊಂದು ಜನನ ಕ್ಯಾಂಡಿಡೇಟ್ಸ್ಗಳನ್ನ ನೀವು ಸ್ಟೇಜ್ ಮೇಲೆ ಕರೆಸಿ ಸ್ಟ್ಯಾಂಡ್ ಬೈ ಕೂಡ ಇಟ್ಕೊಂಡಿರ್ತಾರೆ.
ಸ್ಟ್ಯಾಂಡ್ ಬೈ ಇಟ್ಕೊಂಡಿರ್ತಾರೆ.
ಇನ್ ಕೇಸ್ ಅವ್ರು ಏನಾದರೂ ಎಕ್ಸಿಟ್, ಇವಾಗ ಯಾರೋ ಒಬ್ರು ಲಾಸ್ಟ್ ಮೂಮೆಂಟಲ್ಲಿ ಹೇಳ್ತಾ ಇಲ್ವಾ, ಯಾರೋ ಒಬ್ರು ಲಾಸ್ಟ್ ಮೂಮೆಂಟಲ್ಲಿ ಶಾಪ್ ಮಾಡ್ಕೊಂಡು ಒಳಗಡೆ ಎಂಟ್ರಿ ಕೊಟ್ಟೆ, ನನಗೆ ಬಿಗ್ ಬಾಸ್ ಲಾಸ್ಟ್ ಮೂಮೆಂಟಲ್ಲಿ ಕಾಲ್ ಬಂತು ಅಂತ. ಸೊ ಆ ಥರನೂ ಕೂಡ ಆಗ್ಬೋದು, ಆ ಥರ ಕ್ಯಾಂಡಿಡೇಟ್ಸ್ ಕೂಡ ಇರ್ತಾರೆ. ಸೊ ನೋಡೋಣ ಇವ್ರು ಬರ್ತಾರಾ ಬರಲ್ವಾ ಅಂತ.
ಎಸ್, ಇನ್ನು ಮುಂದಿನ ಅಭ್ಯರ್ಥಿ ನಯನ ಅವರು ಬರ್ತಾರೆ ಅಂತ ಸೊ ಬರ್ತಾ ಇದೆ ರೂಮರ್ಸ್ಗಳು. ಕಾಮಿಡಿ ಕಿಲಾಡಿ ಖ್ಯಾತಿಯ ನಯನ ಅವರು.
ಎಕ್ಸಾಕ್ಟ್ಲಿ. ಸೊ ಒಂದು ಸ್ವಲ್ಪ ಹೆಸರು ಮಾಡಿದ್ದಾರೆ ಈಗ ಆಲ್ರೆಡಿ. ಆ್ಯಂಡ್ ನಯನ ಅವ್ರು ಬಂದರೆ ಏನಪ್ಪ ಅಂದರೆ, ನೀವು ಲಾಸ್ಟ್ ಟೈಮ್ ಗೊತ್ತಿರೋ ಹಾಗೆ ತುಕಾಲಿ ವೈಫ್ ಅವ್ರು ಬಂದಿತ್ತು, ಮಾನಸ ಅವರು.
ಮಾನಸ.
ಸೊ ಕಾಮಿಡಿ ಕ್ಯಾಟಗರಿಯಿಂದ ಅವ್ರ ಥರನೇ ಒಂದು ಸ್ವಲ್ಪ ಜೋರು, ಸ್ವಲ್ಪ ರ್ಯಾಶ್ ಆಗಿರುವಂಥ ನೆಕ್ಸ್ಟ್ ಮಿನಿ ಉಮಾಶ್ರೀ ಅಂತಲೂ ಕರಿಬೋದು ಅವ್ರನ್ನ. ಸೊ ಲೈಕ್ ನಯನ ಅವರು ಬರುವಂಥ ಪಾಸಿಬಿಲಿಟೀಸ್ ಹೈ ಇದೆ.
ಎಸ್, ಇನ್ನು ಮುಂದಿನ ಅಭ್ಯರ್ಥಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ, ಚಾಕ್ಲೇಟ್ ಬಾಯ್ ಅಂತಲೇ ಹೇಳ್ಬೋದು, ದಿಗಂತ್ ಅವರು ಬರ್ತಾರೆ ಅಂತ ರೂಮರ್ಸ್ಗಳು ಓಡಾಡ್ತಾ ಇದ್ದಾವೆ ಇಲ್ಲಿ.
ಎಕ್ಸಾಕ್ಟ್ಲಿ. ಸೊ ದಿಗಂತ್ ಅವರು ಸದ್ಯಕ್ಕೆ ಒಂದು ಸೀಸನಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಆ್ಯಂಡ್ ತುಂಬ ಜನ ವೆಯ್ಟ್ ಮಾಡ್ತಾರೆ ಆ್ಯಕ್ಚುಲಿ, ಹುಡುಗಿರಿಗೆ ಎಸ್ಪೆಷಲಿ ಫ್ಯಾನ್ಸ್ ಇರ್ತಾರೆ ಗುರು ದಿಗಂತ್ ಅವ್ರಿಗಂತೂ.
ಹೌದೌದೌದು.
ಸೊ
ಯಾಕಂದ್ರೆ ಆ್ಯಕ್ಚುಲಿ ಕ್ಯೂಟ್ ಬಾಯ್ ಯಾರಾದರೂ ಆ ಮನೇಲಿ ಇರಬೇಕು, ಇದ್ರೇ ಚಂದ. ಬಟ್ ಆಲ್ರೆಡಿ ಮದುವೆ ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ.
ಎಕ್ಸಾಕ್ಟ್ಲಿ, ಬಟ್ ಸ್ಟಿಲ್ ಚೆನ್ನಾಗಿದ್ದಾರೆ ಅವರು.
ಬಟ್ ಸ್ಟಿಲ್ ತುಂಬ ಜನ ಲವ್ ಮಾಡ್ತಾರೆ ಅವ್ರನ್ನ ಈಗಲೂ ಕೂಡ.
ಎಸ್, ಸೊ ಇನ್ನೂ ಚೆನ್ನಾಗಿದ್ದಾರೆ ಗುರು ದಿಗಂತ್ ಅವ್ರು. ಆ್ಯಕ್ಚುಲಿ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ರು ಅವ್ರಿಗೂ ಅವ್ರನ್ನೇ.
ಹೌದು.
ಮೇ ಬಿ ಅವ್ರು ಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತಾ ಇದೆ, ಬರ್ಲಿ ಗುರು. ಆ್ಯಕ್ಚುಲಿ ಏನು ಗೊತ್ತಾ, ಒಳ್ಳೆ ಹೀರೋ ಕ್ಯಾಟಗರಿಯಿಂದನೂ ಯಾರು ಬರ್ತಾ ಇರಬೇಕು. ಸೊ ಚೆನ್ನಾಗಿರುತ್ತೆ ದಿಗಂತ್ ಅವರು, ಇವರೆಲ್ಲ ಮಿಕ್ಸರ್ ಆಫ್ ಕಾಂಬಿನೇಷನ್ ಆಗುತ್ತೆ.
ಆ್ಯಕ್ಚುಲಿ ಈಗ ಒಂದು 1 ವೀಕ್ ಬ್ಯಾಕ್ ಅವ್ರದ್ದು ಮೂವಿ ಕೂಡ ರಿಲೀಸ್ ಆಯಿತು, ಎಡಗೈ ಸಮಥಿಂಗ್ ಏನೋ ಇದೆ. ಸೊ ಆ ಮೂವಿ ಕೂಡ ರಿಲೀಸ್ ಆಗಿದೆ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ಕೊಬನ್ನಿ.
ನೆಕ್ಸ್ಟ್ ಅಭ್ಯರ್ಥಿ ಯಾರಪ್ಪ ಅಂತಂದ್ರೆ ಅಮೃತ ಅಯ್ಯರ್ ಅವ್ರು ಬರ್ತಾ ಇದ್ದಾರೆ. ಸೊ ಆಕ್ಚುಲಿ ಅಮೃತ ಅಯ್ಯರ್ ಅವ್ರು ಅಂತಂದ್ರೆ ಬರ್ತಾ ಇದ್ದಾರೆ ಅಂತಂದ್ರೆ ರೂಮರ್ಸ್ ಬರ್ತಾ ಇರೋದು ಗುರು, ಮತ್ತೆ ಅದನ್ನೇ ಕನ್ಫರ್ಮ್ ಮಾಡ್ಕೊಳಕ್ ಹೋಗ್ಬೇಡಿ.
ಎಸ್.
ಎಸ್, ಸೊ ನಿಮ್ಗೆ ಗೊತ್ತಿರೋ ಹಾಗೆ ರೀಸೆಂಟಾಗಿ ಒಂದಷ್ಟು ರೂಮರ್ಸ್ಗಳು ಅವ್ರ ಮೇಲೂ ಕೂಡ ಇತ್ತು. ಅಂದರೆ ಧನಂಜಯ್ ಅವ್ರನ್ನ ಲವ್ ಮಾಡ್ತಾ ಇದ್ರು, ಅವ್ರು ಬಿಟ್ಟು ಹೋದ್ರು, ಬೇರೆಯವ್ರನ್ನ ಮದುವೆ ಆದ್ಮೇಲೆ ಇವ್ರು ಬೇಜಾರಾಗಿರ್ತಾರೆ ಅದು ಇದು ಅಂತೆಲ್ಲ. ಅವರು ಕೂಡ ಒಂದು ಪಾಡ್ಕಾಸ್ಟಲ್ಲಿ ಕೂತ್ಕೊಂಡು ಬೇರೆ ಥರನೇ ಇಂಡೈರೆಕ್ಟ್ ಆಗಿ ಏನೇನೋ ಮಾತುಗಳು ಹೇಳಿದ್ರು, ಅಂದರೆ ಟಾಂಟ್ ಕೊಡೋ ಥರನೇ ಇತ್ತು. ಬಟ್ ಅದು ಗೊತ್ತಿಲ್ಲ, ಅದು ರೂಮರ್ಸೋ ಇಲ್ಲ ಫ್ರೆಂಡ್ಶಿಪ್ಪೋ ಇಲ್ಲ ಅಂದ್ರೆ ಲವ್ ಇತ್ತು, ಅದೆಲ್ಲ ಅವ್ರವ್ರಿಗೆ ಬಿಟ್ಟಿದ್ದು ಸಂಬಂಧಪಟ್ಟಿದ್ದು ವೈಯಕ್ತಿಕ ಪರ್ಸ್ನಲ್ ಆಗಿ.
ಪರ್ಸ್ನಲ್.
ಬಟ್ ಈಗ ಅವ್ರು ಬರ್ತಾರೆ ಅಂತ ಒಂದು ರೂಮರ್ಸ್ಗಳು ಕೂಡ ಬರ್ತಾ ಇದೆ. ಬಂದರೆ ಒಳ್ಳೆ ಮಜಾ ಇರುತ್ತೆ ಗುರು, ಸಾಕಾದಾಗ.
ಹೌದು.
ಯಾಕಂದ್ರೆ ಹೀರೋಯಿನ್ ಮೆಟೀರಿಯಲ್ ಅಲ್ಲಿ ಇವರು ಒಬ್ರು ಇರ್ತಾರೆ ಅಂತ ಅನ್ನಿಸ್ತಾ ಇದೆ ನನ್ನ ಪ್ರಕಾರ.
ಈಗ ಲಾಸ್ಟಲ್ಲಿ ಅದರ ಲಾಸ್ಟ್ ಸೀಸನು ಸಂಗೀತ ಶೃಂಗೇರಿ ಅವರು ಬಂದಿದ್ರು. ಸೊ ಹೀರೋಯಿನ್ ಕ್ಯಾಟಗರಿಯಿಂದ.
ಲಾಸ್ಟ್ ಇಯರಲ್ಲಿ ಇವಾಗ ಅನುಷಾ ರೈ ಅವರಾಗಿರ್ಬೋದು, ಭವ್ಯ ಗೌಡ ಅವರಾಗಿರ್ಬೋದು. ಆ್ಯಂಡ್ ಎಲ್ಲ ಒಂದು ಕಡೆ ಸೊ ಇವರಿಬ್ಬರು ಒಂದು ಸ್ವಲ್ಪ ಕಾಂಪಿಟೇಷನಲ್ಲಿ ಉಳ್ಕೊಂಡಿದ್ರು ಅಂತ ಅನಿಸ್ತಾ ಇತ್ತು. ಬಟ್ ಈ ಸೀಸನಲ್ಲಿ ಇವರು ಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತದೆ.
ಹ್ಞೂ
ಬರ್ಲಿ ಗುರು, ಒಳ್ಳೇದು, ಒಳ್ಳೆ ಕಲರ್ಫುಲ್ ಆಗಿರ್ಬೇಕು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಮನೆ ಫುಲ್ಲು.
ಹ್ಞೂ ಎಸ್, ಇನ್ನು ನೆಕ್ಸ್ಟ್ ಅಭ್ಯರ್ಥಿ ನಿನ್ನೆ ವಿಡಿಯೋದಲ್ಲಿ ಗಿಲ್ಲಿ ನಟ ಅವರು ಬರ್ತಾರೆ ಅಂತ ಹೇಳಿದ್ವಿ. ತುಂಬ ಜನ ಫ್ಯಾನ್ಸ್ ಇದ್ದಾರಪ್ಪ ಗಿಲ್ಲಿ ನಟ ಅವ್ರಿಗೆ. ಆ್ಯಕ್ಚುಲಿ ಅವ್ರು ಬರಬೇಕು, ಬಂದರೆ ಕಾಮಿಡಿ ಮಾಡ್ತಾರೆ. ಇವನ್ ಈಗಲೇ ಆಲ್ರೆಡಿ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ, ತುಂಬ ಜನ ಕಮೆಂಟ್ ನೋಡ್ತಾ ಇದೆ ಅವರೇ ವಿನ್ನರ್ ಆಗ್ತಾರೆ ಹಾಗೆ ಹೇಗೆ ಅಂತ ಎಲ್ಲ. ಸೊ ಅವರ ಜೊತೆಗೆ ಕಾಂಬಿಯಾಗಿ ಗಗನ ಅವರು ಬರ್ತಾರೆ ಅಂತ ರೂಮರ್ಸ್ಗಳು ಬರ್ತಾ ಇದೆ ಈಗ.
ಎಸ್, ಸೊ ಅವರು ಕೂಡ ಬರ್ಬೋದು, ನೋಡೋಣ, ಕಾದ್ ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅವರ ಕಾಂಬಿನೇಷನ್ ಅನ್ನೋದು ಕೂಡ.
ಹ್ಞೂ
ಆ್ಯಂಡ್ ನೆಕ್ಸ್ಟ್ ಅಭ್ಯರ್ಥಿ ಯಾರಪ್ಪ ಅಂತಂದರೆ ಚೈತ್ರ ಜೆ ಆಚಾರ್ ಅವರು ಕೂಡ ಬರ್ತಾ ಇದ್ದಾರೆ, singer cum actor part B ಅಲ್ಲಿ.
S, Sapta Sagara ಆಚೆ ಎಲ್ಲೋ ಪಾರ್ಟ್ 2 B ಅಲ್ಲಿ ಇದ್ದಾರೆ ಅವರು, ಹೀರೋಯಿನ್ ಆ್ಯಕ್ಟ್ ಮಾಡಿದ್ರು ಅವರು.
ಎಸ್ ಎಸ್, ಆ್ಯಂಡ್ ಬ್ಲಿಂಕ್ ಕೂಡ ಮೂವಿ ನೋಡಿರ್ತೀರ ನೀವು ಆಲ್ರೆಡಿ.
ಹ್ಞೂ
ಆ್ಯಂಡ್ ಒಳ್ಳೆ ಪಾರ್ಟಿಸಿಪೇಟ್ ಅಂತ ಅನ್ಕೊಂತೀನಿ, ಯಾಕಂತಂದರೆ ಅವರು ಒಂದು ಸ್ವಲ್ಪ ರ್ಯಾಶ್ ಆಗಿದ್ದಾರೆ, ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದಾರೆ.
ಹ್ಞೂ ಸ್ವಲ್ಪ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದಾರೆ.
ಆ್ಯಂಡ್ ಅವರ ಬೋಲ್ಡ್ನೆಸ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ನಾನು ನೋಡಿದ್ದೀನಿ ಮೂವೀಸಲ್ಲಿ.
ಈವನ್ ಶೋಭಾ ಶೆಟ್ಟಿ ಅವ್ರ ಥರ ಲೈಕ್ ಸ್ವಲ್ಪ ಅನ್ಸುತ್ತೆ ನನಗೆ ಯಾಕೋ ಇವ್ರನ್ನ ಒಂದು ಲೈಕ್ ಮೇಲ್ನೋಟಕ್ಕೆ ನೋಡಿದ್ರೆ.
ಹಾಂ,
ಸೊ ಒಳಗಡೆ ಬಂದಮೇಲೆ ಶೋಭಾ ಶೆಟ್ಟಿ ಅವರು ಒಂದು ವಾರ ಆದಮೇಲೆ ಹೆಂಗೆ ಚೇಂಜ್ ಆದರೂ ಆ ಥರ ಚೇಂಜ್ ಆದರೆ ಗೊತ್ತಿಲ್ಲ, ಆಮೇಲೆ ಏನು ಮಾಡೋಕ್ಕಾಗತ್ತೆ ನಾವು ಅಂತ.
ಎಕ್ಸಾಕ್ಟ್ಲಿ <laughs> ಎಕ್ಸಾಕ್ಟ್ಲಿ. ಸೊ ನೋಡೋಣ ಹೆಂಗೆ, ಯಾಕಂದರೆ ಎಲ್ಲರನ್ನೂ ಜಡ್ಜ್ ಮಾಡೋಕ್ಕಾಗಲ್ಲ ಔಟ್ಸೈಡಿಂದ ಅಲ್ವಾ, ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ.
ಹೌದು,
ಯಾಕಂದ್ರೆ ಶೋಭಾ ಶೆಟ್ಟಿ ಅವ್ರಿಗೂ ನಾವು ತೆಲುಗು ಬಿಗ್ ಬಾಸಲ್ಲಿ ಯಾವ ರೀತಿ ಸಖತ್ತಾಗಿ ಬ್ಯಾಂಗ್ ಮಾಡಿದ್ರು, ಬಟ್ ಒಳಗಡೆ ಹೋದ್ಮೇಲೆ ಒಂಥರ ಸುಮ್ಮನೆ ಆಗ್ಬಿಟ್ರು, ಹೆಲ್ತ್ ಅಪ್ಸೆಟ್ ಆಗಿ.
ಹೆಲ್ತ್ ಅಪ್ಸೆಟ್ ಆಗಿ ಹೋಗಿದ್ರು. ಅದೇ ಈಗ ಹೇಳಿ ಅವರೇ ಹೇಳ್ಕೊಂಡಿದ್ದಾರೆ, ಹೆಲ್ತ್ ಅಪ್ಸೆಟ್ ಆಗಿ ಹೊರಗಡೆ ಬರ್ತದೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಸೊ ಈಗ ಮುಂದಿನ ಅಭ್ಯರ್ಥಿ ಯಾರು ಅಂತಂದರೆ, ಸೊ ಈಗ ಆ್ಯಕ್ಚುಲಿ ಮನೆಯಲ್ಲಿ ಎಲ್ಲ ಥರ ಜಾನರು ಇರಬೇಕು. ಸೊ ಈ ಒಂದು ಜಾನರ್ ಇಲ್ಲ ಅಂದರೆ ಹೆಂಗೆ ಹೇಳಿ? ಸೊ ಯಾರಾದರೂ ಒಬ್ಬರು ಗುರೂಜಿ ಇಲ್ಲ ಅಂದರೆ ಲೈಕ್ ಪೂಜೆ ಮಾಡೋಂಥವ್ರು ಯಾರೋ ಇರಬೇಕಲ್ಲ. ಸೊ ಈಗ ಆನಂದ್ ಗುರೂಜಿಯವರು ಬರ್ತಾರೆ ಅಂತ ರೂಮರ್ಸ್ಗಳು ಬರ್ತಾ ಇದ್ದಾವೆ ಇಲ್ಲಿ.
Oh my god, so guys actually ಇದೊಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇನ್ ಕೇಸ್ ಬಂತು ಅಂತಂದರೆ ಸಾಕಾಗಿದೆ, ಯಾಕಂದರೆ ನಿಮ್ಗೆ ಬ್ರಹ್ಮಾಂಡ ಗುರುಗಳು ಬಂದಿದ್ರು, ಅವರಂತೂ ಮಖ ಮುಚ್ಚ ಅದು ಇದು ಅಂತ ಫುಲ್ಲು ಎಂಟರ್ಟೈನ್ಮೆಂಟ್ ಆಗಿದ್ರು ಮಾತ್ರ ಹೇಳ್ಬೇಕು ಅಂದರೆ ಆ ಟೈಮಲ್ಲಿ.
ಹೌದು ಹೌದು.
ನೋಡೋಣ ಈ ಸೀಸನಲ್ಲಿ ಬರ್ಬೋದೇನೋ ಅಂತ ಒಂದು ಕಾದ್ ಮೇಲ್ ನೋಡ್ತಿಂದ ಒಂದು ರೂಮರ್ಸ್ ಬರ್ತಾ ಇದೆ. ಆ್ಯಂಡ್ ಕಡೆಯ ಅಭ್ಯರ್ಥಿ ಲಾಸ್ಟ್
ಶಾಕ್ ಆಗ್ತೀರಾ ಗೈಸ್ ನೀವೆಲ್ಲ, ಲಿಟ್ರಲ್ ಯಾರು ಇರ್ಬೋದು ಗೈಸ್ ಅಂತಂದರೆ, ಸೊ ರೇಷ್ಮಾ ಆಂಟಿ ಬರ್ತಾರೆ ಅಂತ ರೂಮರ್ಸ್ಗಳು ಬರ್ತಾ ಇದೆ.
ಗುರು, ಆ್ಯಕ್ಚುಲಿ ಕಲರ್ಸ್ ಕನ್ನಡದಲ್ಲಿ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ ಒಂದು ಗಿಚ್ಚಿ ಗಿಲಿ ಗಿಲಿ ಶೋ ಅಲ್ಲಿ.
ಹೌದೌದೌದು, TRPಗೋಸ್ಕರ ಏನು ಬೇಕಿದ್ರೂ ಮಾಡ್ತಾರೆ ಗೈಸ್. ಸೊ ಹಂಗಾಗಿ ಮೇ ಬಿ ರೇಷ್ಮಾ ಆಂಟಿ ಅವ್ರನ್ನ ಕರ್ಸ್ಕೋಬೋದು, ಹೇಳೋಕ್ಕಾಗಲ್ಲ ಇಲ್ಲಿ.
ಯಪ್ಪ, ಇವ್ರು ಬಂದರೆ ಒಂಥರ ಎಲ್ಲೋ ಸೆಂಟ್ರಲ್ಲಿ ಹುಚ್ಚರು ಮಧ್ಯದಲ್ಲಿ ಯಾರೋ ಒಬ್ರನ್ನ ಬಿಟ್ಟಂಗೆ ಆಗುತ್ತೆ, ಒಂಥರ ಫುಲ್ ತಲೆ ಕೆಡಿಸ್ಬಿಡ್ತಾರೆ ನನ್ನ ಪ್ರಕಾರ.
ಹೌದು.
ಬಟ್ ಗೊತ್ತಿಲ್ಲ ಬರ್ತಾರ ಬರಲ್ಲ ಅಂತ, ನನ್ನ ಪ್ರಕಾರ ಬರಲ್ಲ ಅಂತ ಅನ್ಕೊಂಡಿದ್ದೀನಿ. ಬಟ್ ರೂಮರ್ಸ್ ಬರ್ತಾ ಇರೋದೇನಂತಂದರೆ ನೀವು ಇಂಟರ್ನೆಟ್ ಬಸ್ಸಲ್ಲಾಗಿರ್ಬೋದು, ಇಲ್ಲಾಂದ್ರೆ ಒಂದಷ್ಟು ಅಪ್ಡೇಟ್ಗಳಾಗಿರ್ಬೋದು, ಬರ್ತಾರೆ, ಅವ್ರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡ್ತಾರೆ ಬಿಗ್ ಬಾಸ್ ತಂದ ಅಂತ ಬರ್ತಾ ಇದೆ.
ಹ್ಞೂ
ಬಟ್ ಗೊತ್ತಿಲ್ಲ ಗುರು, ಬಂದರೆ ಮಾತ್ರ ಧೂಳಿ ಧಮಾಕ.
ಇಲ್ಲ, ಆ್ಯಕ್ಚುಲಿ ಕರ್ಸ್ಬೋದು, ಹೇಳೋಕ್ಕಾಗಲ್ಲ. ಈಗ ಬೆಂಗಾಳಿ ಇದರಲ್ಲಿ ನೋಡಂಗಿರೋ ಬಿಗ್ ಬಾಸಲ್ಲಿ ಯಾರೋ ಒಬ್ಬನ್ನ ಇದೇ ಥರ ಒಂದು ಕ್ಯಾಟಗರಿಯಲ್ಲಿ ಟಿಕ್ ಟಾಕ್ ಮಾಡ್ಕೊಂಡಿದ್ದವ್ರನ್ನ ಮರಾಠಿಯಲ್ಲಿ, ಎಸ್, ಆ ಒಂದು ಟಿಕ್ ಟಾಕ್ ಮಾಡ್ಕೊಂಡಿದ್ದ ವ್ಯಕ್ತಿನ ಕರ್ಕೊಂಬಂದು ವಿನ್ನು ಕೂಡ ಮಾಡಿದ್ದಾರೆ.
ಹೌದು, not Bengali, ಮರಾಠಿಯಲ್ಲಿ ವಿನ್ ಕೂಡ ಮಾಡಿದ್ದಾರೆ.
ಆ ವ್ಯಕ್ತಿ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ತುಂಬ ಜನ ನೋಡಿಲ್ಲ ಅಂತಂದರೆ ಲೈಕ್ ಫೋಟೋ ಹಾಕ್ತಾ ಇದೀವಿ, ನೋಡ್ಕೋಬೋದು ಇಲ್ಲಿ.
ಎಸ್, ಸೊ ಒಟ್ಟಲ್ಲಿ ಗೈಸ್ ನಿಮ್ಗೇನು ಅನಿಸುತ್ತೆ ಈ ಒಂದಷ್ಟು ಕ್ಯಾಟಗರಿಯಲ್ಲಿ ಯಾರು ಬರ್ಬೋದು? ಆ್ಯಂಡ್ ಪಾರ್ಟ್ 3 ಲೈಕ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪಾರ್ಟ್ 1ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು, ತುಂಬ so much thank you so much.
ಹೌದು
And ತುಂಬ ಜನ ಹೇಳ್ತಾ ಇದ್ರಿ, ಅದು ಇವಾಗಲೂ ಹೇಳ್ತಾ ಇದೀನಿ, ಇದು ರೂಮರ್ಸ್ ಅಷ್ಟೇ, ಯಾರು ಕನ್ಫರ್ಮ್ ಇಲ್ಲ. ಬಟ್ ಬರೋಕ್ಕಾಗಲ್ಲ ಅಂತ ಡಿನೈನು ಕೂಡ ಮಾಡೋಕ್ಕಾಗಲ್ಲ, ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಈ ಕ್ಯಾಂಡಿಡೇಟ್ಸ್ಗಳು ಆಲ್ರೆಡಿ ಅವ್ರ ಹತ್ರ ಇರುತ್ತೆ ಗುರು, ಮೆನ್ಷನ್ ಆಗಿರುತ್ತೆ.
ಹೌದು,
ಅವರು ಕೂಡ ಒಂದಷ್ಟು ಬಾಂಡ್ಗಳಾಗಬೇಕು ಕ್ಯಾಟಗರಿ ಅಂದರೆ ಈಗ ಸ್ಯಾಲ್ರಿ, ಕೆಲವರಿಗೆ ಸ್ಯಾಲ್ರಿ ಇಷ್ಟ ಆಗ್ತಿರಲ್ಲ, ಸೆಟ್ ಆಗಲ್ಲ, ಅದಕ್ಕೋಸ್ಕರ ಬರದೇ ಇರ್ಬೋದು.
ಸೆಟ್ ಆಗಲ್ಲ
ಕೆಲವರು ಪರ್ಸ್ನಲ್ ರೀಸನ್ಸ್ಗೋಸ್ಕರ ಯೋಚನೆ ಮಾಡ್ತಾ ಇರ್ತಾರೆ, ಅಯ್ಯೋ ನಾನೇನೋ ಫಿಲಮ್ ಕಾಂಟ್ಯಾಕ್ಟ್ಗಳಿಕೊಂಡು.
ಟೈಮ್.
ಈಗ ಎಷ್ಟೊಂದು ಜನ ಕಾರ್ತಿಕ್ ಅವರಾಗಿರ್ಬೋದು ಇಲ್ಲ ತ್ರಿವಿಕ್ರಮ್ ಆಗಿರ್ಬೋದು, ಫಿಲಮ್ನ ಮುಂದೂಡ್ಕೊಂಡು ಮುಂದೆ ಅಲ್ಲಿಗೆ ಬಂದು ಬಿಗ್ ಬಾಸ್ಗೆ ಬಂದಿದ್ದು.
ಬಿಗ್ ಬಾಸ್. ಹೌದು
ಸೊ ಅವ್ರಿಗೊಂದು ಅದೇ ಆದಂಥ ಒಂದು ಇದು ಸಿಕ್ತು ಒಂದು ಏನಂದರೆ ಒಂದು ಜನಗಳ ಫೇಮ್ ಆಗಿರ್ಬೋದು, ಇಲ್ಲ ಪ್ರೀತಿ ಆಗಿರ್ಬೋದು.
ಹ್ಞೂ
ಅದಾದಮೇಲೆ ನೆಕ್ಸ್ಟ್ ಮುಂದೆ ಮೂವೀಸ್ಗಳ ಪ್ರಾಜೆಕ್ಟ್ ಸಿಗುವಂಥ ಲೈಕ್ ಅವಕಾಶಗಳು ತುಂಬ ಜಾಸ್ತಿ ಆಗ್ತಾ ಇರುತ್ತೆ.
ಹೌದು.
ಇದೆಲ್ಲ ತಲೆಯಲ್ಲಿ ಇಟ್ಕೊಂಡೆ ಬಿಗ್ ಬಾಸ್ಗೆ ಬರ್ತಾರೆ ಎಷ್ಟೊಂದು ಜನ ಹೀರೋಯಿನ್ಗಳಾಗಿರ್ಬೋದು, ಹೀರೋಗಳಾಗಿರ್ಬೋದು. ಹೋಪ್ that ಇಷ್ಟು ಈ ಕ್ಯಾಟಗರಿಯಲ್ಲಿ ನಿಮಗೆ ಯಾರು ಫೇವ್ರೇಟ್ ಅನಿಸ್ತಾರೆ, ಯಾರು ಬಂದರೆ ಸಖತ್ ಮಜಾ ಇರುತ್ತೆ, ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ಇನ್ನು ಪಾರ್ಟ್ 3 ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅದು ಕೂಡ ಮಾಡ್ತೀವಿ. ಸಿಗೋಣ ಮುಂದಿನ ನೋಡೋದಿಲ್ಲ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿರಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ಸಿಗೋಣ ಮುಂದಿನ ನೋಡೋದಿಲ್ಲ. ಅಲ್ಲಿ ತನಕ ಬಾಯ್.